Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಒಳ್ಳೆದೊಂದು ಟಾಪಿಕ್ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ದಯಮಾಡಿ ಯಾರು ಸ್ಕಿಪ್ ಮಾಡಕ್ ಹೋಗ್ಲೇಬೇಡಿ, ಕಂಪ್ಲೀಟ್ ಆಗಿ ನೋಡಿ. ತುಂಬಾ ಚೆನ್ನಾಗಿದೆ ವಿಡಿಯೋ, ಯೂಸ್ಫುಲ್ ಆಗಿರುವಂತ ವಿಡಿಯೋ ಇದು. ಈಗ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ನಾವು ಗಾರ್ಡನ್ ಗಿಡ ಬೆಳೆಸ್ಕೊಳ್ಳೋದು ಫಸ್ಟ್ ನಮ್ಮ ತಲೆಗೆ ಹೋಗೋದೇನಂದ್ರೆ ಮಣ್ಣನ್ನ ಏನ್ ಮಾಡೋದು, ಹೇಗೆ ಕಲೆಕ್ಟ್ ಮಾಡ್ಕೊಳ್ಳೋದು ಅಂತ. ಹಳೆ ಮಣ್ಣು ನಮ್ ಗಾರ್ಡನ್ ಅಲ್ಲಿ ಇತ್ತು, ಬೇರೆ ಪಾಟ್ ಅಲ್ಲಿ ಇತ್ತು ಅಂದ್ರೆ ಅದನ್ನೇ ತಗೊಂಡ್ಬಿಟ್ಟು ಅದು ಸ್ವಲ್ಪ ಗೊಬ್ಬರ ಗಿಬ್ಬರ ಎಲ್ಲ ಮಿಕ್ಸ್ ಮಾಡಿ ಗಿಡ ನೆಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಬಿಗಿನರ್ಸ್ ಏನ್ ಮಾಡ್ತೀವಿ, ನರ್ಸರಿಗೆ ಹೋಗ್ತೀವಿ, ಅಲ್ಲಿ ರೆಡಿಮೇಡ್ ಮಾಡಿದ ಮಣ್ಣಿರುತ್ತೆ, ರೆಡಿ soil ಮಿಕ್ಸ್ಚರ್ ಇರುತ್ತೆ, ಅದನ್ನ ತಂದ್ಬಿಟ್ಟು ಪಾಟ್ ತುಂಬಾ ಹಾಕ್ಬಿಟ್ಟು ಅದ್ರಲ್ಲಿ ಗಿಡ ನೆಡ್ತೀವಿ. ಗಿಡ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಬೆಳೀತಾ ಇರುತ್ತೆ, ನೋಡಕ್ ಖುಷಿ ಆಗ್ತಾ ಇರುತ್ತೆ. ಆದ್ರೆ ಒಂದ್ ತಿಂಗ್ಳು ಎರಡ್ ತಿಂಗ್ಳಾದ್ರ ಮೇಲೆ ಆ ಗಿಡದಲ್ಲಿ ಹೂವು ಬರೋದು ಕಮ್ಮಿ ಆಗುತ್ತೆ, ಅಥವಾ ಇದ್ದಕ್ಕಿದ್ದಂತೆ ಈ ತರ ನೋಡಿ ಗ್ರೀನ್ ಕಲರ್ ಬಂದ್ಬಿಡುತ್ತೆ, ಮೇಲ್ಗಡೆ ಪಾಚಿ ಕಟ್ಟೋಗುತ್ತೆ, ಮಣ್ಣು ಕೊಳತಂಗಿರುತ್ತೆ. ಅಯ್ಯೋ, ಈ ತರ ಮಣ್ಣಲ್ಲಿ ಆ ಬೇರಿಗೆ, ಗಿಡ ಇದ್ದ ಬೇರಿಗೆ ಆಕ್ಸಿಜನ್ ಸಿಕ್ಕಲ್ಲ. ಆಕ್ಸಿಜನ್ ಸಿಕ್ಲಾರ್ದಿದ ತಕ್ಷಣ ಈ ತರ ಎಲೆಗಳೆಲ್ಲ ಹಣ್ಣಾಗ್ಬಿಟ್ಟು ಉದುರಿ ಹೋಗ್ತಾ ಇರುತ್ತೆ. ತುಂಬಾ ಜನ ಕೇಳ್ತಾ ಇರ್ತಾರೆ. ಇನ್ನೊಂದು ರೀಸನ್ ಏನಂತ ಹೇಳಿದ್ರೆ, ಬೇರ್ ಜಾಸ್ತಿ ಬೆಳೆದ್ರು ಕೂಡ ಇದೇ ತರ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮ್ಗೆ, ಓಕೆನಾ? ಈಗ ಆ ನರ್ಸರಿ ಈ ತರ ಆಗಕ್ ರೀಸನ್ ಏನಂದ್ರೆ, ನಾವು ಮಣ್ಣಲ್ಲಿ ಬೆರ್ಸಿರ್ತೀವಲ್ಲ cocopeat, ನಾವು ಮನೇಲಿ ಕೆಲವರು ಹಾಕಿರ್ತಾರೆ, ಇಲ್ಲಾಂದ್ರೆ ನರ್ಸರಿಲಿ ಆ ಲೈಟ್ ವೇಟ್ soil mixture ಅಂತ ಸಿಕ್ಕೋದು, ಅದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಕೋಕೋಪೀಟೆ ಹಾಕಿರ್ತಾರೆ ಅವರು. ಈ cocopeat ಹಾಕಿರೋದ್ರಿಂದ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಇರುತ್ತೆ, ಇಲ್ಲ ಅಂತೇನಿಲ್ಲ. ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ತಪ್ಪಾಗತ್ತ ಅಂದ್ರೆ ಏನಿಲ್ಲ, ಅಲ್ಲಲ್ಲಿ ಬಳಸ್ಕೊಳ್ಳೋದ್ರಿಂದ ಒಳ್ಳೇದೇ ಆಗುತ್ತೆ. ಆದ್ರೆ ಎಲ್ಲಿ ಬಳಸಬಾರ್ದು ಅನ್ನೋದು ಮಾತ್ರ ಮುಖ್ಯವಾಗಿ ತಿಳ್ಕೊಬೇಕು. ಈ cocopeat ಇದ್ರದ್ದು ಗುಣ ಏನಂತ ಹೇಳಿದ್ರೆ ನೀರನ್ನ ಹಿಡಿದಿಟ್ಕೊಳ್ಳೋದು. ಫಸ್ಟ್ ಅದು ಮಾಡೋ ಕೆಲ್ಸನೇ ನೀರ್ ಹಾಕಿದವಾಗ ಹಿಡಿದಿಟ್ಕೊಂಡಿರುತ್ತೆ. ಇದ್ರಿಂದ ಏನ್ ಪ್ರಾಬ್ಲಮ್ ಅಂತ ನಾನು ಹೇಳ್ತೀನಿ ನಿಮ್ಗೆ. ಹಾಗೆ ನಿಮ್ಗೆ ಇನ್ನೊಂದು ಇದ್ರಲ್ಲಿ ಒಂದ್ ಸಣ್ಣ ಟಿಪ್ ಕೊಡ್ತೀನಿ. ತುಂಬಾ ಜನರಿಗೆ cocopeat ಅಂದ್ರೆ ಏನಂತ ಗೊತ್ತಿಲ್ಲ. ನಂಗೂ ಒಂದೊಂದೊಂದ್ ಕಾಲದಲ್ಲಿ cocopeat ಏನು ಅಂತ ಗೊತ್ತೇ ಇರ್ಲಿಲ್ಲ. ಯಾಕಂದ್ರೆ ನಾವು ಹಳ್ಳಿ ಕಡೆ ಬೆಳೆದವರು, ಈ cocopeat ಎಲ್ಲ ಗೊತ್ತೇ ಇಲ್ಲ ನಮ್ಗೆ. ಮಣ್ಣು ಗೊಬ್ಬರ ಹಾಕಿ ಗಿಡ ನೆಡೋದು ಮಾತ್ರ ಗೊತ್ತು ನಮ್ಗೆ. ಈ ಕಂಟೈನರ್ ಅಲ್ಲಾಗ್ಲಿ ಪ್ಲಾಸ್ಟಿಕ್ ಕವರ್ ಅಲ್ಲಾಗ್ಲಿ ಇಂಥದೆಲ್ಲ ನೆಟ್ಟು ಗೊತ್ತಿಲ್ಲ. ಈ cocopeat ಅಂದ್ರೆ ಇನ್ನೇನು ಇಲ್ಲ ಫ್ರೆಂಡ್ಸ್, ತೆಂಗಿನ ಸಿಪ್ಪೆ ಇರುತ್ತಲ್ಲ, ಆ ತೆಂಗಿನ ಸಿಪ್ಪೆಯಲ್ಲಿ ಉದುರುತ್ ನೋಡಿ ಪುಡಿ, ಅದನ್ನೇ cocopeat ಅಂತ ಸೇಲ್ ಮಾಡ್ತಾರೆ. ಈ ಅದು ಪುಡಿ ತೆಗಿತಾರ ಅಂದ್ರೆ ಅದನ್ನ ಪುಡಿ ತೆಗಿಯಲ್ಲ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಫ್ಯಾಕ್ಟ್ರಿಲಿ ಅದನ್ನ ನಾರು ತೆಗೆದ್ಬಿಟ್ಟು ಹಗ್ಗ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಈ ಹಾಸಿಗೆ ಗೀಸ್ಗೆ ಎಲ್ಲ ಮಾಡ್ತಾ ನಮ್ಗೆ ಆ ಕಾಯಿರದ ಇದೇ ಸಿಕ್ಕತ್ತೆ, ಯಾವ್ದು ತೆಂಗಿನ ಇದ್ರದ್ದು ನಾರಿಂದನೇ ಹಾಸಿಗೆ ಮಾಡ್ತಾರೆ. ಇನ್ನು ಹುರಿ ಹಗ್ಗ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇಂಥ ಫ್ಯಾಕ್ಟ್ರಿಲಿ ಆ ಪುಡಿ ಉದುರಿರುತ್ತೆ, ಆ ನಾರು ತೆಗಿಬೇಕಿದ್ರೆ ಅದ್ರಲ್ಲಿ ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಇರೋದೇ ಪುಡಿ, ಹ್ಮ್ ಮಿಕ್ಕದ್ ಮಾತ್ರ ಅವರಿಗೆ ಅದ್ರಲ್ಲಿ ನಾರ್ ಸಿಕ್ಕತ್ತೆ. ಆ ಪುಡಿಗೆ ಅವ್ರು ಕೆಲವೊಂದು ಕೆಮಿಕಲ್ಸ್ ಎಲ್ಲ ಒಂದೊಂದು ಫ್ಯಾಕ್ಟ್ರಿಲಿ ಏನ್ ಮಾಡ್ತಾರೆ ಅಂದ್ರೆ ಕೆಮಿಕಲ್ಸ್ ಎಲ್ಲ ಹಾಕ್ಬಿಟ್ಟು ಕಂಪ್ರೆಸ್ ಮಾಡ್ತಾರೆ. ಅಂದ್ರೆ ಅದನ್ನ ಒಂಥರ ಒತ್ತೊತ್ತಿ ಇಟ್ಟಿಗೆ ತರ ಮಾಡ್ಬಿಟ್ಟು ಮಾರ್ತಾರೆ. ಅದನ್ನ ನಾವು ಮನೆ ತಂದು ತರ್ಸ್ಬಿಟ್ಟು ನೀರ್ ಹಾಕಿದ್ರೆ ಈ ತರ ಕುಲ್ಲಾಗತ್ತೆ. ಇದ್ರಲ್ಲಿ ನಾವು ಮಣ್ಣು ಗೊಬ್ಬರ ಮಿಕ್ಸ್ ಮಾಡ್ಬಿಟ್ಟು ಗಿಡ ನೆಡ್ಬೋದು. ಈಗ ಸಾಧಾರಣವಾಗಿ ನಮ್ಗೆ ನರ್ಸರಿಯಲ್ಲಿ ಸಿಕ್ಕೋ ಮಣ್ಣುಗಳಲ್ಲಿ ಆ ಈ cocopeat ಮಿಕ್ಸ್ ಆಗಿ ಇರುತ್ತೆ. ಓಕೆನಾ? ಈಗ ಗೊತ್ತಾಯ್ತಲ್ಲ ನಿಮ್ಗೆ cocopeat ಅಂದ್ರೆ ಏನು ಅಂತ. ಈಗ ಇಟ್ಟಿಗೆ ಇರುತ್ತೆ, ಒಂದ್ ಕೆಜಿ ಐದ್ ಕೆಜಿ ಈ ತರ ಇಟ್ಟಿಗೆ ಇರುತ್ತೆ. ಈ ಒಂದ್ ಕೆಜಿ ಇಟ್ಟಿಗೆ ತಂದ್ಬಿಟ್ಟು ನಾವು ಅದಕ್ಕೆ ನೀರಲ್ಲಿ ನೆನೆಸಿ ಇಟ್ರೆ ಅದು ಸುಮಾರು ನಮ್ಗೊಂದ್ ಹತ್ತು ಕೆಜಿ ಅಷ್ಟು cocopeat ಸಿಕ್ಕುತ್ತೆ ನಮ್ಗೆ. ಒಂದ್ ಕೆಜಿ ಸ್ಟಾರ್ಟಿಂಗ್ ನಾವು ಇಟ್ಟಿಗೆ ಒಂದ್ ಕೆಜಿ ಇದ್ರೆ ಅದು ನೀರ್ ಹಾಕಿ ಉಬ್ಬಿನ ಮೇಲೆ ಹತ್ತು ಕೆಜಿ ಆಗತ್ತೆ. ಅಂದ್ರೆ ನೀವು ಅದನ್ನ ಆಲೋಚನೆ ಮಾಡೋದು ಎಷ್ಟು ನೀರ್ ಹಿಡಿದಿಟ್ಕೊಳ್ಳುತ್ತೆ ಅಂತ. ಈ ನೀರ್ ಹಿಡಿದಿಟ್ಕೊಳ್ಳೋದ್ರಿಂದನೇ ನಮ್ಗೆ ಈ ಮಳೆಗಾಲದಲ್ಲಿ ಗಿಡಕ್ಕೆ ಪ್ರಾಬ್ಲಮ್ ಬರೋದು. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರತ್ತೆ ಅಂತ ಇಟ್ಕೊಳ್ಳಿ, ಒಂದ್ ದಿವ್ಸನ ಎರಡು ದಿವ್ಸನ ಮಳೆ ಬರುತ್ತೆ. ಅವಾಗ ಏನಾಗಿರುತ್ತೆ, ಮಣ್ಣೆಲ್ಲ ಫುಲ್ ಆಗಿ ತೊಯ್ದು ಬಿಟ್ಟಿರುತ್ತೆ, ಫುಲ್ ಆಗಿ ಒದ್ದಾಗ್ಬಿಟ್ಟಿರುತ್ತೆ. ಬಿಸಿಲು ಬಂದಾಗ ನ್ಯಾಚುರಲ್ ಆಗಿ ಏನಾಗ್ಬೇಕದು, ಆ ನಮ್ಗೆ ಒಣಗ್ಬೇಕು. ಆದ್ರೆ ಅದು ಒಣಗದೇ ಇಲ್ಲ. ಕೋಕೋಪೀಟಲ್ಲಿ ನೀರನ್ನು ಹಿಡಿದಿಟ್ಕೊಂಡಿರೋ ಶಕ್ತಿ ಇರೋದ್ರಿಂದ ಅದು ಹಾಗೆ ಇರುತ್ತೆ. ಇದನ್ನ ಏನು ಟಬ್ ತೋರಿಸ್ತಾ ಇದೀನಿ ಅಂದ್ರೆ, ಒಂದ್ ಐದ್ ಕೆಜಿ ಇಟ್ಟಿಗೆ ತರ್ಸಿದ್ರೆ, cocopeat ಇಟ್ಟಿಗೆ ತರ್ಸಿದ್ರೆ ಈ ಟಬ್ ತುಂಬಾ ನಮ್ಗೆ cocopeat ರೆಡಿ ಆಗುತ್ತೆ. ಅದಕ್ಕೋಸ್ಕರ ಈ ಪಿಕ್ಚರ್ ತೋರಿಸ್ತಾ ಇದೀನಿ. ಅಂದ್ರೆ ಇಷ್ಟು ದೊಡ್ಡ, ಅಂದ್ರೆ ಟ್ವೆಂಟಿ ಫೈವ್ ಕೆಜಿಸ್, ಐದ್ ಕೆಜಿಗೆ ಟ್ವೆಂಟಿ ಫೈವ್ ಅಂದ್ರೆ ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಆಗುತ್ತೆ. ಅದು ಒಂದ್ ಕೆಜಿ ಇದ್ರೆ ಐದ್ ಕೆಜಿ ಅಷ್ಟು ಆ ನಮ್ಗೆ cocopeat ಈ ತರದ್ ಇರುತ್ತೆ. ಇದನ್ನ ಯೂಸ್ ಮಾಡಬಾರ್ದ ಅಂದ್ರೆ ಮಾಡ್ಬೋದು, ಇದನ್ನ ಯೂಸ್ ಮಾಡ್ಬೋದು. ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ ನಿಮ್ಗೆ. ಈ ಫಸ್ಟ್ ಆಗಿ ನಾವು ಈ ಬೀಜ ನೆಡ್ತಿರ್ತೀವಿ ನೋಡಿ, ಬೀಜನ ಸ್ಟಾರ್ಟ್ ಮಾಡ್ತಿರ್ತೀವಲ್ಲ, ಪೇಪರ್ ಪಾಟ್ ಅಲ್ಲಾಗ್ಲಿ ಸೀಡ್ ಟ್ರೇ ಅಲ್ಲಾಗ್ಲಿ ಇಂಥ ಕಡೆ ಎಲ್ಲ ನಾವು ಈ cocopeat fifty percent fifty percent ಮಣ್ಣು ಮಿಕ್ಸ್ ಮಾಡ್ಬಿಟ್ಟು ಅದರಲ್ಲಿ ನಾವು ಬೀಜ ನೆಟ್ಟವಾಗ ಏನಾಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಟ್ ರಿಸಲ್ಟ್ ಇರುತ್ತೆ ನಮ್ಗೆ. ಅದೇ ಮಣ್ಣಲ್ಲಿ ಡೈರೆಕ್ಟ್ ನೆಟ್ ಅಷ್ಟ ಇರಲ್ಲ, ಒಂದೊಂದ್ಸತಿ ಅದು ಕಮ್ಮಿ ಜರ್ಮಿನೇಟ್ ಆಗ್ತಾ ಇರುತ್ತೆ, ಅಂದ್ರೆ ಮೊಳಕೆ ಬರೋದು ಕಮ್ಮಿ ಆಗುತ್ತೆ. ಈಗ ಇದ್ರಲ್ಲಿ ನಾನು ಫಿಫ್ಟಿ ಪರ್ಸೆಂಟ್ ಅಂತ ಮಾತ್ರ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಹಾಕಕ್ ಹೋಗ್ಬಾರ್ದು. ಈ ಬೀಜ ಹಾಕೋದ್ರಲ್ಲೂ ಕೂಡ ಅವಾಗ ಏನಾಗುತ್ತೆ ಅಂದ್ರೆ ಆ ಸ್ವಲ್ಪ ಮೊಳಕೆ ಬಂದ್ರ ಮೇಲೆ ಒಂಚೂರು ಗಿಡ ಬೆಳೆದ್ರ ಮೇಲೆ ಅದ್ ಕೆಳಗಡೆ ಬಿದ್ದ್ಬಿಟ್ಟು ಆ ಗಿಡ ಒಂಥರ ಕೊಳತಂಗ ಆಗತ್ತೆ ಜಾಸ್ತಿ cocopeat ಹಾಕಿದ್ರೆ. ಯಾಕಂದ್ರೆ ಅದ್ರಲ್ಲಿ ನೀರ್ ಜಾಸ್ತಿ ಹಿಡ್ದಿಟ್ಕೊಂಡಿರುತ್ತೆ ಅಂತ ನಾವು ಇಷ್ಟು ಮುಂಚೆ ಅನ್ಕೊ ತಿಳ್ಕೊಂಡಿದೀವಲ್ಲ, ಅದೇ ರೀಸನ್. ಈಗ cocopeat ಇನ್ನೊಂದು ಇದ್ರದ್ದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಈ cocopeat ಹಾಕಿ ಮಾಮೂಲಿ ಗಿಡ ನಾವು ಮಣ್ಣಲ್ಲಿ ಗೊಬ್ಬರದಲ್ಲಿ ಹಾಕಿದವಾಗ ಬೇರೆ ಇಷ್ಟೊಂದು ಬೆಳೆಯಲ್ಲ. ಯಾಕಂತ ಹೇಳಿದ್ರೆ ಆ ಮಣ್ಣಲ್ಲಿ ಒಂದು ಬೈಂಡಿಂಗ್ ಇರುತ್ತೆ, ಗಟ್ಟಿ ಇರುತ್ತೆ. ಅವಾಗ ಅದು ಸ್ಲೋ ಆಗಿ ಬೇರ್ ಬೆಳೆಯುತ್ತೆ, ಅಂದ್ರೆ ಸ್ಟ್ರಾಂಗ್ ಆಗಿರುತ್ತೆ ಬೇರು. ಅದೇ cocopeat ಮಿಕ್ಸ್ ಮಾಡಿದವಾಗ ಬೇರು ಜಾಸ್ತಿ ಬೆಳೆದ್ ಬಿಡುತ್ತೆ. ಅದಕ್ಕೋಸ್ಕರ cocopeat ಹಾಕಿದ ಮಿಕ್ಸ್ ಮಿಕ್ಸರ್ ಅಲ್ಲಿ ನಾವು ಕಟಿಂಗ್ ನೆಟ್ಟುವಾಗ ಸಿಕ್ಕಾಪಟ್ಟೆ ಬೇಗ ಬೇರು ಬರುತ್ತೆ ನಮ್ಗೆ. cocopeat ಸ್ವಲ್ಪ cocopeat ಸ್ವಲ್ಪ ಮಣ್ಣು ಹಾಕಿ ಅದ್ರಲ್ಲಿ ನಾವು ಕಟಿಂಗ್ ನೆಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಡೈರೆಕ್ಟ್ ಆಗಿ cocopeat ಅಲ್ಲಿ ನೆಟ್ರು ಕೂಡ ನಮ್ಗೆ ಬೇರ್ ಬೇಗ ಬರುತ್ತೆ. ಅಂದ್ರೆ ಇದ್ರ ಗಿಡ ಯಾವ್ದು ಗುಲಾಬಿ ಗಿಡ ಆಗ್ಲಿ ಅಥವಾ ದಾಸವಾಳ ಗಿಡ ಆಗ್ಲಿ, ಹ್ಮ್ ನಮ್ಗೆ ಈಗ ಸೇವಂತಿಗೆ ಸೀಸನ್ ಅಲ್ಲ, ಸೇವಂತಿಗೆ ಗಿಡ ಆಗ್ಲಿ, ಈ ತರ ಯಾವುದೇ ಕಟಿಂಗ್ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದೇ ನಾವು ಪರ್ಮನೆಂಟ್ ಆಗಿ ಗಿಡಗಳು ಈ ತರ ಬೇರ್ ಬೆಳೀತು ಅನ್ಕೊಳ್ಳಿ, ಆ ಗಿಡದ ಮೇಲ್ಗಡೆ ಬೆಳವಣಿಗೆ ಕಮ್ಮಿ ಆಗತ್ತೆ, ಅಂದ್ರೆ ಹೂವು ಹಣ್ಣು ಬರೋದು ಕಮ್ಮಿ ಆಗತ್ತೆ.
ಈಗ ನಾವು ಇಷ್ಟಕ್ಕೂ ಮುಂಚೆ ನಾನು ನಿಮ್ಗೆ ಹೇಳ್ದೆ, ಅದು ನೀರನ್ನ ಹಿಡಿದಿಟ್ಕೊಂಡಿರತ್ತೆ ಅಂತ ಹೇಳ್ಬಿಟ್ಟು. ಈ ಮಳೆ ಬಂದವಾಗ ನೀರನ್ನ ಹಿಡಿದಿಟ್ಕೊಂಡಿರೋದ್ರಿಂದಾನೇ ಆ ಗಿಡ ಕೊಳ್ತು ಹೋಗ್ತಾ ಇರತ್ತೆ. ಗೊತ್ತಾಯ್ತಲ್ಲ ನಿಮ್ಗೆ? ನೀರು ಅದು ಆರಲ್ಲ ಮಣ್ಣಲ್ಲಿ, ಮೇಲ್ಗಡೆ ಒಂದು ಲೇಯರ್ ಮಾತ್ರ ನಮ್ಗೆ ಬಿಸಿಲು ಬಂದಾಗ ಒಣಗ್ದಂಗಿರುತ್ತೆ. ಒಂದ್ ಸ್ವಲ್ಪ ಒಂಚೂರು ಕೆಳಗ್ ತೋಡಿ ನೋಡಿದ್ರೆ ನಮ್ಗೆ ಅದ್ರಲ್ಲಿ ಏನಾಗಿರುತ್ತೆ ಅಂದ್ರೆ ಫುಲ್ ಆಗಿ ಒದ್ದೊದ್ದೆ ಇರುತ್ತೆ. ಬೇರಿಗೆ ಬೇಕಾದ್ಕಿಂತ ಜಾಸ್ತಿ ನೀರಿರೋದ್ರಿಂದ ಮಳೆಗಾಲದಲ್ಲಂತೂ ಇದನ್ನ ಯೂಸ್ ಮಾಡ್ಲೇಬಾರ್ದು, ಈ ತರ ಇರುತ್ತೆ. ನೀವು ಬೇಕಾದ್ರೆ ಮನೇಲಿ ಟೆಸ್ಟ್ ಮಾಡೋದ್ ನೋಡ್ಬೋದು. ಒಂದ್ ಸ್ವಲ್ಪ cocopeat ತಗೊಂಡ್ಬಿಟ್ಟು ಒಂದಷ್ಟು ಒಂದ್ ಗ್ಲಾಸ್ ನೀರ್ ಹಾಕಿ ಅದಷ್ಟು ಕುಡ್ದಿರುತ್ತೆ. ಈ ತರ ಈ ಪಿಕ್ಚರ್ ಅಲ್ಲಿ ಕಾಣಿಸುತ್ತಲ್ಲ ಈ ತರ ಇರುತ್ತೆ. ಅದು ಹಿಂಡಿ ಹಿಂಡಿದ್ರೆ ನಮ್ಮ ಮುಕ್ಕಾಲ್ ಲೋಟ ನೀರ್ ಬರುತ್ತೆ ಅದ್ರಲ್ಲಿ ಹೊರಗಡೆ, ಅಷ್ಟು ನೀರ್ ಹಿಡಿದಿಟ್ಕೊಂಡಿರುತ್ತೆ ಅದು. ಅದಕ್ಕೋಸ್ಕರನೇ ಪ್ರಾಬ್ಲಮ್ ಆಗೋದು ನಮ್ ಗಿಡಕ್ಕೆ. ಓಕೆನಾ? ಈಗ ಕ್ಲಿಯರ್ ಆಯ್ತಲ್ಲ ನಿಮ್ಗೆ? ಆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಏನ್ ಅನ್ಸುತ್ತೆ ಕಾಮೆಂಟ್ ಅಲ್ಲಿ ಹೇಳೋದ್ ಮಾತ್ರ ದಯಮಾಡಿ ಮರಿಬೇಡಿ. ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಈ ತರ ಹಲವಾರು ವಿಡಿಯೋಗಳು ನಿಮ್ ಮುಂದೆ ಬರ್ತಾ ಇರತ್ತೆ, ನಿಮ್ಗೆ ಆ ನೋಟಿಫಿಕೇಶನ್ ಬರುತ್ತೆ. ಈಗ cocopeat ಇನ್ನೊಂದ್ ಕಡೆ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲಂತ ಹೇಳಿದ್ರೆ ಆರ್ಕಿಡ್ಸ್ ಬೆಳ್ ಬೆಳೆಸ್ಬೇಕಾದ್ರೆ ನಾವು ಈ ತರ ಕೋಕೋ ಇದ್ರಲ್ಲಿ cocopeat ಅಲ್ಲೇ ಬೆಳೆಸ್ಬೋದು. Cocopeat ಮೀನಿಂಗ್ಸ್ ಈ ತೆಂಗಿನ ಸಿಪ್ಪೆಲೆ ಬೆಳೆಸ್ಬೋದು, ಅದಕ್ಕೆ ಬೇಕಾಗುತ್ತೆ. ಹಾಗೆ ಅಡೇನಿಯಂ ಗಿಡಗಳು ಬೆಳೆಸುವಾಗ ನಮ್ಗೆ ಆ ಅದಕ್ಕೆ ಮಣ್ಣಿನ ಕಮ್ಮಿ ಹಾಕ್ಬಿಟ್ಟು ಅದಕ್ಕೆ ನೀರಿನ ಅಂಶ ಸ್ವಲ್ಪ ಹಿಡಿದಿಟ್ಕೊಂಡಿರೋಸ್ಕರ ಈ ತೆಂಗಿನ ನಾರಿನ ಚಿಪ್ಸ್ ಸಿಕ್ಕುತ್ತೆ ಮಾರ್ಕೆಟ್ ಅಲ್ಲಿ, ಅದನ್ನ ಯೂಸ್ ಮಾಡ್ಬೋದು. ಈ ತರ ಸಿಕ್ಕುತ್ತೆ, ಯೂಸ್ ಮಾಡ್ಬೋದು. ಇನ್ನ ನಮ್ cocopeat ಇನ್ನೊಂದ್ ಕಡೆ ಎಲ್ಲಿ ಬೆಸ್ಟ್ ಆಗಿ ಯೂಸ್ ಮಾಡ್ಬೋದು ಅಂದ್ರೆ, ಮನೇಲಿ ನಾವು ಗೊಬ್ಬರ ತಯಾರು ಮಾಡ್ತೀವಿ ನೋಡಿ, ಕಿಚನ್ ಕಂಪೋಸ್ಟ್ ತಯಾರು ಮಾಡ್ತೀವಲ್ಲ, ಅಂತ ಟೈಮಲ್ಲಿ ಈ ಸಿಟಿಲಿ ಇದ್ದವರಿಗೆ ಈ ಒಣಗಿದ ಎಲೆಗಳು ಸಿಕ್ಕಲ್ಲ. ಅಂದ್ರೆ ಈಗ ಕಂಪೋಸ್ಟ್ ಮಾಡ್ತಾ ಒಂದು ರೂಲ್ಸ್ ಏನಂದ್ರೆ ಫಿಫ್ಟಿ ಪರ್ಸೆಂಟ್ ಹಸಿ ಇದಿದ್ರೆ, ಅಂದ್ರೆ ಹಸಿ ವೇಸ್ಟ್ ಇದ್ರೆ ಫಿಫ್ಟಿ ಪರ್ಸೆಂಟ್ ಒಣಗಿದ್ದಿರ್ಬೇಕು ಅಂತ. ನಾವೇನ್ ಮಾಡ್ತೀವಿ ಮಾಮೂಲಿಯಾಗಿ ಆ ಅಡಿಗೆ ಮನೆ ವೇಸ್ಟ್ ಹಾಗೆ ಒಣಗಿದ ಎಲೆ ಮಿಕ್ಸ್ ಮಾಡ್ಬಿಟ್ಟು ಕಂಪೋಸ್ಟ್ ತಯಾರು ಮಾಡ್ತೀವಿ. ಈಗ ಸಿಟಿಲಿ ಇದ್ದವರಿಗೆ ಒಣಗಿದ ಎಲೆ ಸಿಕ್ಕಲ್ಲ, ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಈ ತರ ಕೋಕೋ ಇದು ಸಿಕ್ಕುತ್ತಲ್ಲ ನಮ್ಗೆ, ಆ ಕಾಯಿರ್ ಸಿಕ್ಕುತ್ತಲ್ಲ ಇಟ್ಟಿಗೆ, ಅದನ್ನ ತಂದ್ಬಿಟ್ಟು ಚೆನ್ನಾಗ್ ಒಂದ್ಸತಿ ನೀರ್ ಹಾಕಿ ತೊಳೆದ್ಬಿಟ್ಟು ಅದನ್ನ ಒಣಸಿ ಒಂದ್ ಕಡೆ ಇಟ್ಕೊಂಡ್ರೆ ಒಂದು ಲೇಯರು ಕಿಚನ್ ವೇಸ್ಟ್, ಒಂದು ಲೇಯರು ಕಂಪೋಸ್ಟ್, ಇದು ಈ cocopeat ಹಾಕಿ ಅದ್ರಲ್ಲಿ ಗೊಬ್ಬರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಅದನ್ ಬಿಟ್ಟು ಬೇರೆ ಎಲ್ಲೂ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ. ಒಂದ್ ವೇಳೆ ನೀವು ಯೂಸ್ ಮಾಡಿದ್ರಿ ಇಷ್ಟು ತನಕ ಅಂತ ಹೇಳಿದ್ರೆ ಆದಷ್ಟು ಒಂದ್ ಅರ್ಧ ಮಣ್ಣು ತೆಗ್ದ್ಬಿಟ್ಟು ಬೇರೆ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಆ ಗಿಡಕ್ಕೆ ಹಾಕಿ. ಇಲ್ಲ ಅಂದ್ರೆ ಸಣ್ಣ ಸಣ್ಣ ಗಾಳಿ ಕೂಡ ಗಿಡ ಬೆಳೆದವಾಗ ಬಿದ್ದು ಹೋಗ್ತಾ ಇರತ್ತೆ. ಯಾಕಂದ್ರೆ ನಾನು ಇಷ್ಟು ಮುಂಚೆ ಹೇಳ್ದಂಗೆ ಈ cocopeat ಹಾಕಿ ಮಣ್ಣಲ್ಲಿ ಒಂದು ಹಿಡಿತ ಇರಲ್ಲ, ಅಂದ್ರೆ ಒಂದು ಶಕ್ತಿ ಇರಲ್ಲ, ಅದಕ್ಕೆ ಬೇಗ ಬಿದ್ದು ಹೋಗ್ತಾ ಇರತ್ತೆ, ಗಾಳಿಗೆ ಬೇಗ ಬಿದ್ದು ಹೋಗ್ತಾ ಇರತ್ತೆ, ಮಣ್ಣಲ್ಲಿ ಬೈಂಡಿಂಗ್ ಇರಲ್ಲ. ನಾರ್ಮಲ್ ಮಣ್ಣಿಗೂ ಇದಕ್ಕೂ ಡಿಫ್ರೆನ್ಸ್ ಇರೋದೇ ಅಷ್ಟೇ. ಓಕೆನಾ? ಈಗ ಕ್ಲೀನ್ ಆಗಿ ಅರ್ಥ ಆಯ್ತು ಅನ್ಕೊಂಡಿದೀನಿ. ಇನ್ನೂ ನಿಮ್ಗೆ ಏನೋ ಡೌಟ್ಸ್ ಇದೆ ಅಂತ ಹೇಳಿದ್ರೆ ಕಾಮೆಂಟ್ ಅಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಡೌಟ್ಸ್ ಅನ್ನ ನಾನು ಕ್ಲಿಯರ್ ಮಾಡ್ತೀನಿ. ಓಕೆನಾ? ಈಗ ನಾನು ಇಷ್ಟು ಮುಂಚೆ ಹೇಳ್ದಂಗೆ ಲೈಕ್ ಕೊಡೋದು ಮಾತ್ರ ದಯಮಾಡಿ ಮರಿಬೇಡಿ. ಏನನ್ಸ್ತು ಅಂತ ಕಾಮೆಂಟ್ ಅಲ್ಲಿ ಹೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.